ವೀಕ್ಷಕರೇ, ಸ್ವಲ್ಪ ಎಚ್ಚರಿಕೆಯಿಂದ ಕೇಳಿ. ಈ ಬ್ರಹ್ಮಾಂಡದ ಅಂತಿಮ ಜ್ಞಾನ ಮತ್ತು ದೈವಿಕ ಶಕ್ತಿ ನಿಮ್ಮ ಆತ್ಮದಲ್ಲಿ ಮನೆ ಮಾಡಿದೆ ಎಂಬುದು ನಿಮಗೆ ಗೊತ್ತೇ? ಕಣ್ಣಿಗೆ ಕಾಣದ ಲೋಕದ ಅನುಭವಗಳನ್ನು ಪಡೆಯುವ ದಿವ್ಯ ದೃಷ್ಟಿ ನಿಮ್ಮ ರಕ್ತದಲ್ಲೇ ಅಡಗಿದೆ ಎನ್ನುವ ಸತ್ಯ ನಿಮಗೆ ತಿಳಿದಿದೆಯೇ? ಮೀನರಾಶಿಯವರೇ, ನೀವು ಜಲತತ್ವದವರು. ಆದರೆ ನಿಮ್ಮಲ್ಲಿರುವ ಕರುಣೆ ಮತ್ತು ತ್ಯಾಗ ಮನೋಭಾವ ಅತಳವಾದ ಸಾಗರಕ್ಕಿಂತಲೂ ವಿಶಾಲವಾದುದು. ನಿಮ್ಮ ರಾಶಿಯ ಲಾಂಛನವಾದ ಎರಡು ಮೀನುಗಳು ವಿರುದ್ಧ ದಿಕ್ಕಿನಲ್ಲಿ ಚಲಿಸುತ್ತಿರುವುದು ನಿಮ್ಮ ಜೀವನದ ನಿಗೂಢತೆಯನ್ನು ಎತ್ತಿ ತೋರಿಸುತ್ತದೆ. ಅಂದರೆ ಲೌಕಿಕ ಜಗತ್ತು ಮತ್ತು ಆಧ್ಯಾತ್ಮಿಕ ಜಗತ್ತಿನ ನಡುವೆ ಸಮತೋಲನ ಕಾಯ್ದುಕೊಳ್ಳುವ ಅಪಾರ ಶಕ್ತಿ ನಿಮ್ಮಲ್ಲಿದೆ. ಜಗತ್ತು ನಿಮ್ಮನ್ನು ಮುಗ್ಧರು ಎಂದು ಭಾವಿಸಬಹುದು, ಆದರೆ ನಿಮ್ಮ ಒಳಗಡೆ ಬ್ರಹ್ಮಾಂಡವನ್ನೇ ಅರಿಯುವ ಜ್ಞಾನದ ಭಂಡಾರವಿದೆ. ನಿಮ್ಮ ತಾಳ್ಮೆ, ಪರರ ಕಷ್ಟಕ್ಕೆ ಮಿಡಿಯುವ ಗುಣ ಮತ್ತು ಯಾರಿಗೂ ತಿಳಿಯದಂತಹ ನಿಮ್ಮ ಅಗಾಧವಾದ ಸೃಜನಶೀಲತೆ ನಿಮ್ಮನ್ನು ಇತರರಿಗಿಂತ ದೈವಿಕವಾಗಿ ವಿಭಿನ್ನವಾಗಿ ನಿಲ್ಲಿಸುತ್ತದೆ. ಆದರೆ ಕಳೆದ ಕೆಲವು ವರ್ಷಗಳಿಂದ ಏಳೂವರೆ ಶನಿಯ ಆರಂಭಿಕ ಮತ್ತು ಮಧ್ಯದ ಕಠಿಣ ಪ್ರಭಾವದಿಂದಾಗಿ ನಿಮ್ಮ ಬದುಕು ತತ್ತರಿಸಿ ಹೋಗಿರಬಹುದು. ನೀವು ಅತಿಯಾಗಿ ಪ್ರೀತಿಸಿದವರೇ ನಿಮ್ಮ ಬೆನ್ನಿಗೆ ಚೂರಿ ಹಾಕಿರಬಹುದು. ನಿಮ್ಮ ಕರುಣೆಯನ್ನೇ ದೌರ್ಬಲ್ಯವೆಂದು ತಿಳಿದು ಜನ ನಿಮ್ಮನ್ನು ತುಳಿದಿರಬಹುದು. ಎಷ್ಟೇ ದುಡಿದರೂ ಕೈಯಲ್ಲಿ ಒಂದು ರೂಪಾಯಿ ಉಳಿಯದೆ ಹಣಕಾಸಿನ ವಿಚಾರದಲ್ಲಿ ನೀವು ಅತಂತ್ರ ಸ್ಥಿತಿಗೆ ತಲುಪಿರಬಹುದು ಮತ್ತು ಮಾನಸಿಕ ನೆಮ್ಮದಿಗಾಗಿ ನೀವು ಏಕಾಂಗಿಯಾಗಿ ಹೋರಾಡುತ್ತಿರಬಹುದು. ಆದರೆ ಎರಡು ಸಾವಿರದ ಇಪ್ಪತ್ತಾರರ ಈ ಸುವರ್ಣ ಗಳಿಗೆ ನಿಮ್ಮ ಬದುಕಿನಲ್ಲಿ ಅತೀಂದ್ರಿಯ ಬದಲಾವಣೆ ಮತ್ತು ಭಾಗ್ಯೋದಯದ ಮಹಾವರ್ಷವಾಗಲಿದೆ. ನಿಮ್ಮನ್ನು ಮುಗ್ಧ ಎಂದು ಹೀಯಾಳಿಸಿದವರೇ ನಿಮ್ಮ ಯಶಸ್ಸನ್ನು ನೋಡಿ ಬೆರಗಾಗುವ ಕಾಲ ಹತ್ತಿರ ಬಂದಿದೆ. ನಿಮ್ಮ ಶತ್ರುಗಳನ್ನು ಧೂಳಿಪಟ ಮಾಡಿ ನೀವು ವಿಜಯಮಾಲೆ ಧರಿಸಲು ಪಾಲಿಸಬೇಕಾದ ಆ ಐದು ಬಲಿಷ್ಠ ಮತ್ತು ನಿಗೂಢ ರಹಸ್ಯಗಳು ಯಾವುವು ಎಂಬ ರೋಚಕ ಸತ್ಯವನ್ನು ತಿಳಿಯಲು ಈ ವಿಡಿಯೋವನ್ನು ಉಸಿರು ಬಿಗಿ ಹಿಡಿದು ಕೊನೆಯವರೆಗೂ ನೋಡಿ. ಈ ಅದ್ಭುತ ರಹಸ್ಯಗಳನ್ನು ಬಹಿರಂಗಪಡಿಸುವ ಮುನ್ನ ಕಾಮೆಂಟ್ ಬಾಕ್ಸ್ನಲ್ಲಿ ಈ ಕೂಡಲೇ ಜೈ ಶ್ರೀಹರಿ ಅಥವಾ ಓಂ ನಮೋ ನಾರಾಯಣಾಯ ಎಂದು ಬರೆಯಿರಿ. ನಾನು ನಿಮ್ಮ ಪಂಡಿತ್ ಭವಾನಿ ಶಂಕರ್ ಗುರೂಜಿ. ನಮ್ಮ ಜ್ಯೋತಿಷ್ಯ ದಾರಿದೀಪ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವೀಕ್ಷಕರೇ, ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಮೀನರಾಶಿಯವರು ರಾಜಯೋಗ ಪಡೆಯಲು ಪಾಲಿಸಬೇಕಾದ ಮೊದಲ ಮಹಾರಹಸ್ಯ ದೇವಗುರು ಬೃಹಸ್ಪತಿಯ ದಿವ್ಯ ಉಪಾಸನೆ ಮತ್ತು ಹಳದಿ ಬಣ್ಣದ ಅದ್ಭುತ ಪವಾಡ. ನಿಮ್ಮ ರಾಶ್ಯಾಧಿಪತಿ ಗುರುವಾಗಿರುವುದರಿಂದ ಈ ವರ್ಷ ಗುರುವಿನ ಅನುಗ್ರಹ ಪಡೆಯುವುದು ಅತ್ಯಂತ ಅವಶ್ಯಕ. ಪ್ರತಿ ಗುರುವಾರ ಬೆಳಿಗ್ಗೆ ಬೇಗ ಎದ್ದು ಶುಚಿಯಾಗಿ ಸ್ನಾನ ಮುಗಿಸಿ ಹಳದಿ ಬಣ್ಣದ ವಸ್ತ್ರಗಳನ್ನು ಧರಿಸಿ. ದೇವಸ್ಥಾನದ ಅರ್ಚಕರಿಗೆ ಅಥವಾ ಹಿರಿಯರಿಗೆ ಹಳದಿ ಬಣ್ಣದ ಹಣ್ಣುಗಳು, ಬೇಳೆ ಅಥವಾ ಹಳದಿ ವಸ್ತ್ರವನ್ನು ದಾನ ನೀಡುವುದರಿಂದ ನಿಮ್ಮ ಜಾತಕದಲ್ಲಿರುವ ದೋಷಗಳು ಸಂಪೂರ್ಣವಾಗಿ ನಿವಾರಣೆಯಾಗುತ್ತವೆ. ಹಣೆಗೆ ಕೇಸರಿ ಅಥವಾ ಹಳದಿ ಚಂದನದ ತಿಲಕವನ್ನು ಹಚ್ಚುವುದರಿಂದ ನಿಮ್ಮ ವಾಕ್ಶಕ್ತಿ ಹೆಚ್ಚಾಗುತ್ತದೆ ಮತ್ತು ಉದ್ಯೋಗ ಕ್ಷೇತ್ರದಲ್ಲಿ ಗೌರವ ದೊರೆಯುತ್ತದೆ. ಇದು ನಿಮ್ಮ ಆರ್ಥಿಕ ಸ್ಥಿತಿಯನ್ನು ಸುಧಾರಿಸುವುದಲ್ಲದೆ ಅನಿರೀಕ್ಷಿತ ಧನಲಾಭವನ್ನು ತಂದುಕೊಡುತ್ತದೆ. ಎರಡನೆಯ ರಹಸ್ಯವೆಂದರೆ ಅತೀಂದ್ರಿಯ ಕನಸುಗಳು ಮತ್ತು ಅಂತಃ ಪ್ರಜ್ಞೆಯ ನಿಗೂಢ ಶಕ್ತಿ.
ಮೀನರಾಶಿಯವರಿಗೆ ಪ್ರಕೃತಿ ನೀಡಿರುವ ದೊಡ್ಡವರ ಎಂದರೆ ಅವರ ಕನಸುಗಳು. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನಿಮಗೆ ಬೀಳುವ ಕನಸುಗಳ ಬಗ್ಗೆ ಗಮನವಿರಲಿ. ಅವು ನಿಮಗೆ ಭವಿಷ್ಯದ ಮುನ್ಸೂಚನೆಯನ್ನು ನೀಡುತ್ತವೆ. ನಿಮ್ಮ ಹೊಸ ಉದ್ಯಮದ ಪ್ಲಾನ್ಗಳು ಅಥವಾ ಹಣ ಹೂಡಿಕೆಯ ರಹಸ್ಯಗಳನ್ನು ಯಾರ ಮುಂದೆಯೂ ಅತಿಯಾಗಿ ಹಂಚಿಕೊಳ್ಳಬೇಡಿ. ನೀವು ಎಷ್ಟು ಮೌನವಾಗಿ ಕೆಲಸ ಮಾಡುತ್ತೀರೋ ಅಷ್ಟು ವೇಗವಾಗಿ ನಿಮ್ಮ ಗುರಿ ತಲುಪುತ್ತೀರಿ. ದಿನನಿತ್ಯ ಕನಿಷ್ಠ ಹತ್ತು ನಿಮಿಷಗಳ ಕಾಲ ಧ್ಯಾನ ಮಾಡುವುದರಿಂದ ನಿಮ್ಮ ಷಷ್ಠೇಂದ್ರಿಯ ಜಾಗೃತವಾಗಿ ಶತ್ರುಗಳ ಕುತಂತ್ರಗಳನ್ನು ನೀವು ಮೊದಲೇ ಅರಿಯಲು ಸಾಧ್ಯವಾಗುತ್ತದೆ. ಮೂರನೆಯ ರಹಸ್ಯ ಹಸುವಿನ ಸೇವೆ ಮತ್ತು ದಾನದ ಮಹಾಮಂತ್ರ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಮೀನರಾಶಿಯವರು ಆರ್ಥಿಕ ಸ್ಥಿರತೆಯನ್ನು ಪಡೆಯಲು ಪ್ರತಿ ಗುರುವಾರ ಒಂದು ಕಪಿಲ ಹಸುವಿಗೆ ಬೆಲ್ಲ ಮತ್ತು ಕಡಲೆಬೇಳೆಯನ್ನು ನಿಮ್ಮ ಕೈಯಾರೆ ತಿನ್ನಿಸಿ. ಹಸುವಿನ ಸೇವೆಯು ನಿಮ್ಮ ಜನ್ಮ ಜನ್ಮಾಂತರದ ಕರ್ಮದೋಷಗಳನ್ನು ಕಳೆಯುತ್ತದೆ ಮತ್ತು ಸಾಲದ ಸುಳಿಯಿಂದ ಮುಕ್ತಿ ನೀಡುತ್ತದೆ. ಬಡ ವಿದ್ಯಾರ್ಥಿಗಳಿಗೆ ಪುಸ್ತಕ ಅಥವಾ ವಿದ್ಯಾಭ್ಯಾಸಕ್ಕೆ ಸಹಾಯ ಮಾಡುವುದರಿಂದ ನಿಮ್ಮ ಜ್ಞಾನವೃದ್ಧಿಯಾಗಿ ಉನ್ನತ ಹುದ್ದೆಗಳು ನಿಮ್ಮನ್ನು ಹುಡುಕಿಕೊಂಡು ಬರುತ್ತವೆ. ಹೀಗೆ ಮಾಡುವುದರಿಂದ ನೀವು ಹೂಡಿಕೆ ಮಾಡಿದ ಹಣವು ನಷ್ಟವಾಗದೆ ದ್ವಿಗುಣವಾಗಿ ನಿಮ್ಮ ಕೈ ಸೇರುತ್ತದೆ. ನಾಲ್ಕನೆಯ ರಹಸ್ಯ ಮಹಾವಿಷ್ಣುವಿನ ಆರಾಧನೆ ಮತ್ತು ತುಳಸಿ ಅರ್ಚನೆಯ ಪವಾಡ. ಗುರುವಿಗೆ ಅಧಿಪತಿಯಾದ ಶ್ರೀಮನ್ನಾರಾಯಣನನ್ನು ಆರಾಧಿಸುವುದು ಮೀನರಾಶಿಯವರಿಗೆ ಅತ್ಯಂತ ಶ್ರೇಷ್ಠ. ಪ್ರತಿ ಗುರುವಾರ ವಿಷ್ಣು ಸಹಸ್ರನಾಮ ಪಠಿಸುವುದರಿಂದ ಅಥವಾ ಶ್ರವಣ ಮಾಡುವುದರಿಂದ ನಿಮ್ಮ ಮನೆಯಲ್ಲಿರುವ ದಾರಿದ್ರ್ಯ ದೂರವಾಗುತ್ತದೆ. ಪ್ರತಿದಿನ ಮನೆಯಲ್ಲಿರುವ ತುಳಸಿ ಗಿಡಕ್ಕೆ ನೀರನ್ನು ಅರ್ಪಿಸಿ ದೀಪ ಹಚ್ಚುವುದರಿಂದ ಮನೆಯಲ್ಲಿ ದೈವಿಕ ಶಕ್ತಿ ನೆಲೆಸುತ್ತದೆ. ಇದು ನಿಮ್ಮಲ್ಲಿ ದಿವ್ಯವಾದ ಶಾಂತತೆಯನ್ನು ತರುತ್ತದೆ ಮತ್ತು ಕಠಿಣ ಪರಿಸ್ಥಿತಿಯಲ್ಲಿ ತಪ್ಪು ನಿರ್ಧಾರಗಳನ್ನು ತೆಗೆದುಕೊಳ್ಳದಂತೆ ನಿಮ್ಮನ್ನು ರಕ್ಷಿಸುತ್ತದೆ. ಐದನೆಯ ಮತ್ತು ಅತ್ಯಂತ ನಿಗೂಢ ರಹಸ್ಯವೆಂದರೆ ಈಶಾನ್ಯ ದಿಕ್ಕಿನ ಶುಚಿತ್ವ ಮತ್ತು ಗಂಗಾಜಲದ ಪವಿತ್ರ ಚೈತನ್ಯ. ನಿಮ್ಮ ಭಾಗ್ಯೋದಯವಾಗಬೇಕೆಂದರೆ ನಿಮ್ಮ ಮನೆಯ ಈಶಾನ್ಯ ಮೂಲೆಯನ್ನು, ಅಂದರೆ ದೇವ ಮೂಲೆಯನ್ನು ಸದಾ ಸ್ವಚ್ಛವಾಗಿಡಿ ಮತ್ತು ಅಲ್ಲಿ ಅತಿಯಾದ ಭಾರದ ವಸ್ತುಗಳನ್ನು ಎಂದಿಗೂ ಇಡಬೇಡಿ. ಈ ದಿಕ್ಕಿನಲ್ಲಿ ಒಂದು ಕಂಚಿನ ಪಾತ್ರೆಯಲ್ಲಿ ನೀರನ್ನು ಇಟ್ಟು ಅದಕ್ಕೆ ಸ್ವಲ್ಪ ಏಲಕ್ಕಿ ಮತ್ತು ಪಚ್ಚ ಕರ್ಪೂರವನ್ನು ಹಾಕುವುದರಿಂದ ನಿಮ್ಮ ಮನೆಗೆ ಐಶ್ವರ್ಯವು ಕಾಂತದಂತೆ ಆಕರ್ಷಿತವಾಗುತ್ತದೆ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಮನೆಯ ಮೇಲೆ ಕೆಂಪು ಅಥವಾ ಹಳದಿ ಬಣ್ಣದ ಧ್ವಜವನ್ನು ಹಾರಿಸುವುದರಿಂದ ವಾಸ್ತು ದೋಷಗಳು ನಿವಾರಣೆಯಾಗಿ ಹೊಸ ಮನೆ ಅಥವಾ ವಾಹನ ಖರೀದಿ ಮಾಡುವ ಯೋಗಗಳು ಕೂಡಿ ಬರುತ್ತವೆ. ಮೀನರಾಶಿಯವರೇ, ಈ ಐದು ರಹಸ್ಯಗಳು ಕೇವಲ ಮಾಹಿತಿಯಲ್ಲ, ಇವು ನಿಮ್ಮ ಬದುಕನ್ನು ವೈಭವದ ಉತ್ತುಂಗಕ್ಕೆ ಕೊಂಡೊಯ್ಯುವ ದಿವ್ಯ ಸೂತ್ರಗಳು. ಇದನ್ನು ಶ್ರದ್ಧೆಯಿಂದ ಪಾಲಿಸಿ ನೋಡಿ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನಿಮ್ಮ ಜೀವನದಲ್ಲಿ ಹೇಗೆ ಪವಾಡಗಳು ಸಂಭವಿಸುತ್ತವೆ ಎಂದು. ವೀಕ್ಷಕರೇ, ಈ ಮಾಹಿತಿ ನಿಮಗೆ ಎಷ್ಟು ರೋಚಕವೆನಿಸಿತು ಎಂಬುದನ್ನು ದಯವಿಟ್ಟು ಕಾಮೆಂಟ್ ಬಾಕ್ಸ್ನಲ್ಲಿ ನಮಗೆ ತಿಳಿಸಿ. ನಿಮ್ಮ ಅನಿಸಿಕೆಯನ್ನು ಹಂಚಿಕೊಳ್ಳದೆ ವಿಡಿಯೋವನ್ನು ಮುಗಿಸಬೇಡಿ, ಏಕೆಂದರೆ ನಿಮ್ಮ ಪ್ರತಿಕ್ರಿಯೆಯೇ ನಮಗೆ ಮುಂದಿನ ವಿಡಿಯೋ ಮಾಡಲು ಅತಿ ದೊಡ್ಡ ಪ್ರೇರಣೆ. ಈ ವಿಡಿಯೋವನ್ನು ನಿಮ್ಮ ಮೀನರಾಶಿಯ ಎಲ್ಲ ಮಿತ್ರರಿಗೆ ಮತ್ತು ಕುಟುಂಬದವರಿಗೆ ಶೇರ್ ಮಾಡಿ, ಅವರಿಗೂ ಈ ಯಶಸ್ಸಿನ ಹಾದಿಯನ್ನು ತೋರಿಸಿ. ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ನಮ್ಮ ಜ್ಯೋತಿಷ್ಯ ದಾರಿದೀಪ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಶ್ರೀಹರಿಯ ಕೃಪೆ ನಿಮ್ಮ ಮೇಲಿರಲಿ ಎಂದು ಹಾರೈಸುತ್ತಾ ಮತ್ತೊಂದು ಅದ್ಭುತ ವಿಷಯದೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿಯವರೆಗೆ ಶುಭವಾಗಲಿ.